ನವಲಗುಂದ ತಾಲೂಕಿನಲ್ಲಿ ಹೆಚ್ಚಿನ ರೈತರು ಗೋವಿನಜೋಳ ಬೆಳೆದರೂ ಅದಕ್ಕೆ ಸಮರ್ಪಕವಾದ ಬೆಂಬಲ ಬೆಲೆ ಇಲ್ಲದೆ ಇರುವುದು ಒಂದು ಕಡೆ ಆದರೆ, ರಾಜ್ಯ ಸರ್ಕಾರ ಗೋವಿನಜೋಳದ ಖರೀದಿ ಕೇಂದ್ರವನ್ನು ಸ್ಥಾಪಿಸದೇ ಇರುವುದರಿಂದ ರೈತರಿಗೆ ತುಂಬಲಾರದ ಹೊರೆಯಾಗಿದೆ. ತಕ್ಷಣ ಖರೀದಿ ಕೇಂದ್ರವನ್ನು ಸ್ಥಾಪಿಸಿ ರೈತರ ಆರ್ಥಿಕ ಸಂಕಷ್ಟಕ್ಕೆ ಆಸರೆಯಾಗಬೇಕೆಂದು ಕರ್ನಾಟಕ ರೈತ ಸೇನಾ ರಾಜ್ಯಾಧ್ಯಕ್ಷರಾದ ಶಂಕರ್ ಅಂಬ್ಲಿ ಅವರು ಹೇಳಿದರು. ಶಂಕರ್ ಅಂಬ್ಲಿ ಅವರು ಗೋವಿನಜೋಳದ ಬೆಂಬಲ ಬೆಲೆ ಹಾಗೂ ಖರೀದಿ ಕೇಂದ್ರ ಸ್ಥಾಪಿಸುವ ಸಲುವಾಗಿ ನವಲಗುಂದ ಪಟ್ಟಣದ ರೈತ ಹುತಾತ್ಮ ವೀರಗಲ್ಲಿನ ಮುಂದೆ ನಿರಂತರ ಧರಣಿ ಹಾಗೂ ಉಪವಾಸ ಸತ್ಯಾಗ್ರಹ ವೇದಿಕೆಯಲ್ಲಿ ಮಾತನಾಡಿದರು. ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರುವ ನಿರಂತರ ಧರಣಿ ಉಪವಾಸ ಸತ್ಯಾಗ್ರಹ ನವೆಂಬರ್ 24ರಿಂದ ಸೋಮವಾರ ಹೋರಾಟ ತೀವ್ರವಾಗಬಹುದು. ಏಕೆಂದರೆ ಗೋವಿನಜೋಳ ಬೆಳೆದ ರೈತರು ಈಗ ಮಾರುಕಟ್ಟೆಯಲ್ಲಿಯೂ ಕೇವಲ 1600 ರೂಪಾಯಿ ಇರುವುದರಿಂದ ರೈತ ಆರ್ಥಿಕವಾಗಿ ಸಮಸ್ಯೆಯನ್ನು ಎದುರಿಸುತ್ತಿರುವುದರಿಂದ ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕಾಗಿ ತೀವ್ರವಾದ ಹೋರಾಟಕ್ಕೆ ಮುಂದಾಗಬಹುದು. ಕರ್ನಾಟಕ ರೈತ ಸೇನಾ ರಾಜ್ಯಾಧ್ಯಕ್ಷ ಶಂಕರ್ ಅಂಬ್ಲಿ, ಅರುಣ್ ಕುಮಾರ್ ಪಟ್ಟಣಶೆಟ್ಟಿ, ಚಂದ್ರಶೇಖರ್ ಗುದಗಿ, ಮಹೇಶ್ ಅಣ್ಣಿಗೇರಿ, ಬಸಪ್ಪ ಆನಂದಿ, ಸಿದ್ದಪ್ಪ ಚಿಪ್ಪಾಡಿ, ಲಲಿತಾ ಮರಿಗೌಡ್ರು, ಯಶೋಧಾ ಚಿಕ್ಕನ್ನವರ್, ಶ್ರೀದೇವಿ ಅಲ್ವಾ, ಅನಿತಾ ಮಾಯಣ್ಣವರ್, ಪುಷ್ಪಾ ಬಾಜಿ, ಸವಿತಾ ಕೋಳಿವಾಡ್, ವಿರೂಪಾಕ್ಷಪ್ಪ ಸೊಪ್ಪಿನ್, ಶೇಷಾದ್ರಿ ಬೆಹಾರ್, ಮುತ್ತುರಾಜ್ ಹೊಸಗೌಡ್ರು ಇತರರು ಸತ್ಯಾಗ್ರಹದಲ್ಲಿ ಉಪಸ್ಥಿತರಿದ್ದಾರೆ.
ಇವತ್ತು ರಾಜ್ಯದಲ್ಲಿ ರೈತರು ಸಾಕಷ್ಟು ಪ್ರಮಾಣದಲ್ಲಿ ಗೋವಿನ ಜೋಳದ ಬೆಳೆ ಬೆಳೆದಾಗೈತೆ. ಆದ್ರೆ ಮಾರುಕಟ್ಟೆಯಲ್ಲಿ ಅದರ ದರ ಸಂಪೂರ್ಣವಾಗಿ ಕುಸಿತ ಕಂಡು ರೈತರು ದೊಡ್ಡ ಪ್ರಮಾಣದ ಹಾನಿಯೊಳಗಿದ್ದಾರೆ. ಈ ಸಂದರ್ಭದೊಳಗೆ ಕೂಡಲೇ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ರೈತರ ನೆರವಿಗೆ ಬರಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತೇವೆ. ಈ ನವಲಗುಂದ ರೈತ ಬಂಡಾಯದ ನಾಡು ವೀರಗಲ್ಲಿನ ಮುಂದೆ ನಿನ್ನೆಯಿಂದ ನಿರಂತರವಾದ ಧರಣಿ ಹಾಗೂ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ದೇವೆ. ಯಾಕಂದ್ರೆ ಕೂಡಲೇ ರಾಜ್ಯ ಸರ್ಕಾರ ರೈತರು ದಿನಂಪ್ರತಿ ಇವತ್ತು ಹವಾಮಾನ ಸರಿಯಿಲ್ಲ, ಅದನ್ನು ಕಾಯ್ಕೊಂತ ಇಟ್ಕೊಳ್ಳಾರ ಆಗದೇ ಇದ್ದದಕ್ಕಾಗಿ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಮಾರುವಂಥ ದುಸ್ಥಿತಿಗೆ ಬಂದಿದೆ. ಕಾರಣ ಕೂಡಲೇ ರಾಜ್ಯ ಸರ್ಕಾರ ಖರೀದಿ ಕೇಂದ್ರಗಳನ್ನು ತೆರಿಬೇಕು. ಕೂಡಲೇ ರೈತರ ಸಂಪೂರ್ಣವಾದ ಗೋವಿನ ಜೋಳವನ್ನು ಖರೀದಿ ಮಾಡಿ ಅವ್ರಿಗೆ ನೆರವು ಆಗ್ಬೇಕನ್ನುವಂಥ ಒತ್ತಾಯ ಮಾಡ್ತೇವೆ. ಆದರೆ ನವಲಗುಂದದಲ್ಲಿ ನಿನ್ನೆಯಿಂದ ನಿರಂತರವಾಗಿ ಧರಣಿ ಇದ್ದರೂ ಕೂಡ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾ ಆಡಳಿತ ಯಾವುದೇ ರೀತಿಯೊಳಗೆ ಸ್ಪಂದನೆ ಕೊಟ್ಟಿಲ್ಲ. ಈ ಹೋರಾಟಕ್ಕೆ ಸೂಕ್ಷ್ಮ ಗಮನಿಸ್ಲಿಕ್ಕತ್ತೇವೆ. ನಾಳೆ ಏನಾದರೂ ಇದರ ಪರಿಣಾಮದಿಂದ ರೈತರ ರೊಚ್ಚಿಗೆ ಏನಾದ್ರು ಸಮಸ್ಯೆ ಆದ್ರೆ ಅದಕ್ಕೆ ತಾಲೂಕಾ ಜಿಲ್ಲಾ ಆಡಳಿತ ಹೊಣೆಗಾರಿಕೆ ಅಂತಲೂ ನಾ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ನಾನು ಇಡೀ ನಮ್ಮ ನವಲಗುಂದ ತಾಲೂಕಿನ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಏನಂದ್ರೆ ಇವತ್ತ ಮಾರುಕಟ್ಟೆಯೊಳಗೆ ಗೋವಿನ ಜೋಳದ ಬೆಲೆ ಸಂಪೂರ್ಣವಾಗಿ ಕುಸಿದಿದೆ. ನೀವು ನಿಮ್ಮ ಸಮಸ್ಯೆಗಾಗಿ ಅಥವಾ ಹಲವಾರು ತೊಂದರೆಗಾಗಿ ಕೂಡಲೇ ಮಾರಾಟ ಮಾಡೋದನ್ನು ಏನಾದರೂ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಕಡಿಮೆ ಬೆಲೆಗೆ ಮಾರಾಟ ಮಾಡಬೇಡ್ರಿ. ಸರ್ಕಾರ ಬೆಂಬಲ ಬೆಲೆಯಲ್ಲಿ ಖರೀದಿ ಕೇಂದ್ರ ತೆರಿಲೇಬೇಕು. ತೆರೆಯುವ ಮಟ್ಟ ಬಿಡೋದಿಲ್ಲ, ತೆರಿತೈತಿ. ಭಾಳ ಹಾನಿ ಮಾಡ್ಕೋಬಾರ್ದು. ತಮ್ಮ ಗೊಂಜಾಳವನ್ನು ಮಾರಾಟ ಮಾಡದೆ ಒಂದು ಸ್ವಲ್ಪ ಕಾಯ್ದಿಟ್ಕೊರಿ ಅಂತ ನಾ ವಿನಂತಿ ಮಾಡ್ಕೊತೇನೆ ರೈತ ಬಾಂಧವರು.